ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಇಂದಿನ ವಿಷಯ ಹೆಣ್ಣಿಂದೆ ಓಡೋಗುವಂಥವ್ರು. ಹೆಣ್ಣು ಬೇಕು ಅಂತ ಹೇಳಿ ಗಂಡು ಮಕ್ಕಳು ಹೆಣ್ಣಿಂದೆ ಓಡ್ತಾ ಇರ್ತಾರೆ. ಇದ್ರ ಬಗ್ಗೆ ನೀವು ಕೇಳಿರುವಂಥ ಪ್ರಶ್ನೆಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ. ಸಾಕಷ್ಟು ಜನ ಏನು ಮಾಡ್ತಾರೆ, ಮೂಲವಾಗಿ ಯುವಕರು ವಯಸ್ಸಿಗೆ ಬಂದಮೇಲೆ, ಯೌವನಕ್ಕೆ ಕಾಲಿಟ್ಟ ಮೇಲೆ ಸಹಜ ಒಂದು ಆಕರ್ಷಣೆ, ಆಪೋಸಿಟ್ ಜೆಂಡರ್, ಗಂಡು ಹೆಣ್ಣು ಒಂದು ಅಟ್ರಾಕ್ಷನ್, ಮ್ಯಾಗ್ನೆಟಿಕ್ ಪವರ್, ಅದು ನಿಸರ್ಗದಲ್ಲಿರುವಂಥ ತತ್ವ ಆಗಿರೋದ್ರಿಂದ ಅದು ಯಾವುದೋ ಒಂದು ರೂಪದಲ್ಲಿ ಎಳೆದೇ ಎಳೆಯುತ್ತೆ. ಬಟ್ ಏನು ಮಾಡ್ತಾನೆ, ಹೆಣ್ಣಿಂದೆ ಓಡ್ತಾ ಇರ್ತಾನೆ, ಓಡ್ತಾ ಇರ್ತಾನೆ. ಅದು ಯುವಕರಿರ್ಬಹುದು, ಗಂಡಸರಿರ್ಬೋದು, ಮಧ್ಯವಯಸ್ಕರೇ ಇರಬಹುದು, ಕೆಲವರು ವಯೋವೃದ್ಧರು ಕೂಡ ಇದರಿಂದ ಏನು ಹೊರಗಿಲ್ಲ, ಅವರು ಕೂಡ ಮಾಡ್ತಾರೆ. ಬಟ್ ಮೂಲವಾಗಿ ಮೂರು ಹಂತ: ಯುವಕರು, ಗಂಡಸರು, ಮಧ್ಯವಯಸ್ಕರು. ಒಂದು 20 ವರ್ಷದಲ್ಲಿರೋರು, 30 ವರ್ಷದಲ್ಲಿರೋರು, 40 ವರ್ಷದಲ್ಲಿರೋರು ಅಂತ ಅಂದ್ಕೊಳ್ಳಿ. ಮೊದಲು ಏನು ಮಾಡ್ತಾನೆ, ಅದು ಸಿಗೋದಕ್ಕೋಸ್ಕರ ಅವನ ಹಿಂದೆ ಓಡ್ತಾ ಇರ್ತಾನೆ. ಇವನು ಬಿಡೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಅದು ಸಿಗೋವರೆಗೂ ಬಿಡೋದಿಲ್ಲ. ಅದಕ್ಕೆ ಏನೇನೋ ಸರ್ಕಸ್ ಮಾಡ್ತಾನೆ, ನಟನೆ ಮಾಡ್ತಾನೆ, ನಾಟಕ ಮಾಡ್ತಾನೆ, ಅವನಿಗೆ ಏನೇನು ಬೇಕು ಅದನ್ನು ಹೆಣ್ಣು ಸಿಗಲಿ ಅಂತೇಳಿ ಹೊಗಳ್ತಾನೆ, ಗಿಫ್ಟ್ ಕೊಡ್ತಾನೆ, ಟೈಮ್ ಹೆಚ್ಚಾಗಿ ಸಮಯವನ್ನು ಕಳೀತಾನೆ. ಇದೆಲ್ಲ ಮೊದಲು ಮೊದಲು ಮಾಡ್ತಾ ಇರ್ತಾನೆ. ಆಕೆ ಸಿಕ್ಕಿದ್ಲು ಅಂತ ಅಂದ್ಕೊಳ್ಳಿ. ಸಿಕ್ಕಾದ ನಂತರ ಕೆಲವೊಂದು ದೈಹಿಕ ಸಂಪರ್ಕ ಆದ ನಂತರ, ಅಂದರೆ ಫಿಸಿಕಲಿ ಮಿಲನ ಆದ ನಂತರ ಅವನಿಗದು ಸಿಕ್ಕಿಬಿಡ್ತು, ಅಂದರೆ ಮುಕ್ತಾಯ ಆಯಿತು. ಅದು ಮುಗಿದೋದ್ಮೇಲೆ ಏನು ಮಾಡ್ತಾನೆ, ಈಗ ಹೆಣ್ಣು ಅವನನ್ನು ಓಡಿಸ್ಕೊಂಡು ಹೋಗ್ತಾಳೆ. ಅಂದರೆ ಹೆಣ್ಣು ಈಗ ಅವನಿಗೆ ಮುಗ್ದೋಯ್ತು, ಅವನಿಗೆ ಏನು ಬೇಕಾದ್ ಸಿಕ್ಕಿಬಿಡ್ತು. ಸಿಕ್ಕಾದ್ಮೇಲೆ ಏನು ಮಾಡ್ತಾ, ಅವನು ಬಿಟ್ಬಿಟ್ಟು ಈಗ ಹೊರಗಡೆ ವಾಪಸ್ ಹೋಗ್ತಾನೆ. ಹಿಂಗೆ ಬಂದ, ಮತ್ತೆ ಈಗ ಆ ಕಡೆಯಿಂದ ಹಿಂಗೆ ವಾಪಸ್ ಹೋಗ್ತಾನೆ. ಮೊದಲು ಇವನು ಓಡಿಸ್ಕೊಂಡು ಹೋಗ್ತಾ ಇದ್ದ ಅವಳನ್ನ, ಈಗ ಅವಳು ಇವನನ್ನ ಓಡಿಸ್ಕೊಂಡು ಬರ್ತಾಳೆ. ಸೊ ರೀಸನ್ ಏನು ಅಂದ್ರೆ, ಅವಳನ್ನ ಹೋಗಿ ಮುಟ್ಬಿಟ್ಟವನೇ. ಈಗ ಮುಟ್ಟದ ಮೇಲೆ, ಮುಟ್ಟೋವರೆಗೂ ಅವಳು ಬೇರೆಯವಳಾಗಿದ್ಲು, ಮುಟ್ಟದ ಮೇಲೆ ಈಗ ಅವಳೇ ಬೇರೆ. ಈಗ ಅವಳೇನ್ ಮಾಡ್ತಾಳೆ, ನಿಮ್ಮನ್ನು ಓಡಿಸ್ಕೊಂಡು ಬರ್ತಾಳೆ. ಈಗ ಅವಳಿಗೆ ನೀನು ಅವಳನ್ನ ಪಡೆಯೋದಕ್ಕೋಸ್ಕರ ಏನೇನೆಲ್ಲ ಸರ್ಕಸ್ ಮಾಡಿದೆ, ಈಗ ಮುಟ್ಟದ ನಂತರ ಆಕೆ ನಿನ್ನನ್ನ ಪಡ್ಕೊಳ್ಳೋದಕ್ಕೆ ಏನೇನೆಲ್ಲ ಸರ್ಕಸ್ ಬೇಕು ಆಕೆನೂ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅದು ಗಂಡನ ಸೂತ್ರಗಳು ಒಂದು ಥರ, ಹೆಣ್ಣಿನ ಸೂತ್ರಗಳು ಒಂದು ಥರ. ಇದನ್ನು ಅರ್ಥ ಮಾಡಿಕೊಂಡಂತಹ ಯುವಕರು ಇಲ್ಲಿ ಪಾಪ ಹೆಣ್ಣು ಮಕ್ಕಳು ಬರ್ತಾರೆ ಸಾಕಷ್ಟು ಜನ. ಆ ಹೆಣ್ಣು ಮಕ್ಕಳದ್ದು ಗೋಳೇನು ಅಂತಂದರೆ, ಅದರಲ್ಲೂ ಮದುವೆ ಆಗದೆ ಇರುವಂಥ ಹೆಣ್ಣು ಮಕ್ಕಳಿಗಿಂತ ಮದುವೆ ಆಗಿರೋ ಹೆಣ್ಣು ಮಕ್ಕಳು ಹೆಚ್ಚಾಗಿ ಬರ್ತಾರೆ. ಅವ್ರು ಏನು ಮಾಡ್ತಾರೆ, ಅನೈತಿಕ ಸಂಬಂಧದಲ್ಲಿ ಇರ್ತಾರೆ ಸಾಕಷ್ಟು ಜನ ಹೆಣ್ಮಕ್ಳು. ಇಲ್ಲಿ ಬರೋರು ಹೆಚ್ಚಾಗಿ ಬರೋರೆಲ್ಲ ಇವರೇ. ಇವ್ರದ್ದು ಏನು ವಿಚಿತ್ರ ಕತೆ ಅಂತಂದರೆ, ಅನ್ಯಾಯದಲ್ಲಿ, ಅಧರ್ಮದಲ್ಲಿ, ಅನೀತಿಯಲ್ಲಿ, ಅನೈತಿಕತೆಯಲ್ಲಿ ನೈತಿಕತೆಯನ್ನು ಹುಡುಕೋ ಪ್ರಯತ್ನ. ಅವ್ರ ಮೈಂಡೆಲ್ಲ ಹೇಗಿರುತ್ತೆ ಅಂತಂದರೆ, ನಾನು ಯಾರನ್ನೋ ಒಬ್ಬನ್ನ ಇಟ್ಕೊಂಡಿದ್ದೆ, ಅವನು 3 ವರ್ಷ ಇದ್ದ, ಚೆನ್ನಾಗಿ ಎಂಜಾಯ್ ಮಾಡಿದ್ರಿ, ಮೊದಲು ಮೊದಲು ತುಂಬ ಚೆನ್ನಾಗಿದ್ದ, ಈಗ ಬಿಟ್ಬಿಟ್ಟ, ಓಡೋಗ್ಬಿಟ್ಟವನೆ, ನನ್ನನ್ನು ಕಂಡ್ರೆ ಫೋನ್ ಎತ್ತುತ್ತಾ ಇಲ್ಲ, ನಾನು ಮಾತಾಡಲ್ಲ, ಅಥವಾ ಮಾತಾಡ್ತಾನೆ, ಡಾಮಿನೇಟಿಂಗ್ ಮಾಡ್ತಾನೆ, ಹಾಗಿರು ಹೀಗಿರು ಹಂಗೆ ಹಿಂಗೆ ಅಂತ. ಹೇಗಾದ್ರೂ ಮಾಡಿ ನಾನು ಹೇಳೋ ರೀತಿ ಅವ್ನು ಕೇಳಬೇಕು, ಆ ರೀತಿ ಮಾಡಿಕೊಡಿ ಅಂತ ಯಾರ್ಯಾರು ವಿಡಿಯೋ ನೋಡ್ತಾ ಇರ್ತೀರೋ ದಯವಿಟ್ಟು ಆ ರೀತಿ ಇದ್ರೆ ಬರಬೇಡಿ. ನಾನು ಯಾವುದೇ ವಶೀಕರಣ ವಿದ್ಯೆಗಳನ್ನೆಲ್ಲ ಮಾಡೋದಿಲ್ಲ. ಸೊ ಮೂಲವಾಗಿ ಜ್ಞಾನ ಇಲ್ಲದೆ ಇರೋ ಅಜ್ಞಾನಿಗಳು, ದಡ್ರು, ಮೂರ್ಖರು ಈ ರೀತಿ ಕೆಲಸಗಳನ್ನು ಮಾಡ್ತಾರೆ, ಹುಚ್ಚರು, ಹೆಡ್ರು. ಸೊ ದಯವಿಟ್ಟು ಆ ರೀತಿ ಮಾಡುವಂಥ ಪ್ರಯತ್ನ ಇಲ್ಲ. ಈಗ ನಾನು ಖಂಡಿತವಾಗ್ಲೂ ಈಗ ಒಬ್ಬ ಆಕೆ ಉದಾಹರಣೆ ಹೇಳ್ತೇನೆ. ಯಾರೋ 3 ವರ್ಷದಿಂದ ಸಂಬಂಧ ಇತ್ತು, ಈಗ ಆತ ಬಿಟ್ಬಿಟ್ಟಿದ್ದಾನೆ, ಇಗ್ನೋರ್ ಮಾಡ್ತಾವನೆ, ಹೇಗಾದ್ರೂ ಮಾಡು, ಅವನು ವಾಪಸ್ ಬರ್ತಾರ ಮಾಡಿ. ಆಯ್ತಮ್ಮ ಮಾಡ್ತೀನಿ. ನಿನ್ನ ಗಂಡಂಗೆ ನೀನು ಡಿವೋರ್ಸ್ ಕೊಟ್ಬಿಟ್ಟು ಅವನನ್ನು ಮದುವೆ ಆಗ್ತೀಯಾ? ಇಲ್ಲ, ಮದುವೆ ಆಗಲ್ಲಂತೆ. ಮದುವೆ ಆಗಲಿಲ್ಲ ಅಂದರೆ ವಾಪಸ್ ಏನಕ್ಕೆ ಬರ್ಬೇಕು ಅವನು? ವಾಪಸ್ ಬಂದು ಏನು ಮಾಡಬೇಕು? ಮದುವೆ ಮಾತ್ರ ಆಗೋದಿಲ್ಲ, ಗಂಡನ್ ಬಿಡೋದಿಲ್ಲ, ಮಕ್ಕಳು ಬಿಡೋದಿಲ್ಲ, ಆದರೆ ಅವನು ಬೇಕು. ಅವನನ್ನು ಹೇಗೆ ಪಡ್ಕೊಳ್ಳೋದು? ಪಡ್ಕೊಳ್ಳೋಂತೆ ಖಂಡಿತವಾಗ್ಲೂ ಅವ್ನು ಬರ್ತಾ ಮದುವೆ ಆಗ್ತೀಯ, ಮದುವೆ ಆಗೋದಿಲ್ಲ. ಯಾಕೆ ಮದುವೆ ಆಗಲ್ಲ? ಅವನಿಗೂ ಆಲ್ರೆಡಿ ಮದುವೆ ಆಗಿ ಮಕ್ಕಳಿದ್ದಾವೆ. ಸೊ ಇದು ಕಳ್ಳ ಸಂಬಂಧದಲ್ಲಿ ನ್ಯಾಯ ಧರ್ಮವನ್ನು ಹುಡುಕುವಂಥ ಪ್ರಯತ್ನ. ಖಂಡಿತವಾಗ್ಲೂ ಇದು ಅಸಾಧ್ಯವಾದಂಥ ಮಾತು. ಡೆಫಿನೆಟ್ಲಿ ಇದನ್ನೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಗಂಡು ಅವನಿಗೆ ಹೆಸರು ನಿಸರ್ಗದಲ್ಲಿ ಗಂಡು ಅಂದರೆ ಏನು ಅಂದರೆ is A logic, ಅಥವಾ ಅವನು ಬುದ್ಧಿ ಜ್ಞಾನದಲ್ಲಿ ಬದುಕ್ತಾನೆ. ಹೆಣ್ಣು ಅಂದ್ರೆ ಏನು ಅಂತಂದರೆ ಅವಳು ಪ್ರೀತಿ. ಅವಳು ಪ್ರೀತಿ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಅವಳು ಕೋಪಿಸ್ಕೊಂಡ್ರು ಪ್ರೀತಿ ಇರ್ತದೆ, ಮುನಿಸ್ಕೊಂಡ್ರು ಪ್ರೀತಿ ಇರ್ತದೆ, ಜಗಳ ಆಡಿದ್ರು ಪ್ರೀತಿ ಇರ್ತದೆ, ಹೊಗಳಿದ್ರು ಪ್ರೀತಿ ಇರ್ತದೆ, ಪ್ರೀತಿ ಮಾಡಿದ್ರು ಪ್ರೀತಿ ಇರ್ತದೆ. ಅವಳಿಗೆ ಗೊತ್ತಿರೋದು ಒಂದೇ ಭಾಷೆ, ಅದು ಪ್ರೀತಿ ಅನ್ನೋ ಭಾಷೆ. ಬೇರೆ ಭಾಷೆ ಗೊತ್ತಿಲ್ಲ ಅವಳಿಗೆ. ಆದರೆ ಗಂಡಿಗೆ ಹಂಗಿಲ್ಲ. ಆ ಪ್ರೀತಿ ಅನ್ನೋ ಭಾಷೆನ ಅವನು ಕಲ್ತೇ ಇಲ್ಲ, ಕಲ್ತ್ಕೊಳ್ಳೋದು ಇಲ್ಲ, ಎಷ್ಟೋ ವರ್ಷಗಳಾದರೂ ಕಲ್ತ್ಕೊಳ್ಳೋದಿಲ್ಲ. ಕೇವಲ ಅವನಿಗೆ ಗೊತ್ತಿರುವಂಥ ಭಾಷೆ ಯಾವುದು ಅಂತಂದರೆ ಬುದ್ಧಿ. ಸೊ ಲಾಜಿಕಲ್ಲಿ ಅವನು ಥಿಂಕ್ ಮಾಡ್ತಾನೆ. ಅದಕ್ಕೆ ಗಂಡುಗೊಂದು ಶಕ್ತಿ ಇದೆ, ಹೆಣ್ಣಿಗೊಂದು ಶಕ್ತಿ ಇದೆ. ಮೊದಲು ಇವನೇನಾದರೂ ಪ್ರೀತಿ ತೋರಿಸ್ದ ಅಂತಂದರೆ ಅದು ಕೇವಲ ನಟನೆ ಆಗಿರುತ್ತೆ. ಖಂಡಿತವಾಗ್ಲೂ ಶಾಶ್ವತವಾದ ಪ್ರೀತಿ ಆಗೋದಕ್ಕೆ ಸಾಧ್ಯವಿಲ್ಲ. ಆ ಶಾಶ್ವತವಾದ ಪ್ರೀತಿ ಅವನಿಗೆ ಅರ್ಥನೂ ಆಗೋದಿಲ್ಲ. ಇದು ನಿಸರ್ಗಾನೇ ಕೊಟ್ಟಿರುವಂಥ ವರ. ಇವನಿಗೆ ಯಾಕೆ ಅರ್ಥ ಆಗಲ್ಲ, ಯಾಕೆ ಅರ್ಥ ಆಗಲ್ಲ? ಇಲ್ಲ, ಅವನಿಗೆ ಹೆಚ್ಚಾಗಿ ಏನಾದರೂ ಮಾಡಿದ್ರೆ ಜವಾಬ್ದಾರಿಗಳನ್ನು, ಕರ್ತವ್ಯಗಳನ್ನು ಬೇಕಾದರೆ ನಿಭಾಯಿಸ್ತಾನೆ. ಅದು ಬಿಟ್ಟು ಬೇರೆ ಏನೂ ಮಾಡೋದಿಲ್ಲ ಅವನು. ಆದ್ದರಿಂದ ಇದನ್ನು ನೀವು ತಿಳ್ಕೊಳ್ಳಿ. ಅವನಿಗೆ ಏನು ಬೇಕು, ಅವನಿಗೇನೋ ಬೇಕು, ಅದಕ್ಕೆ ಮಾತ್ರ ಅವನು ಸಿಗೋವರೆಗೂ 108 ಸರ್ಕಸ್ಗಳು ಮಾಡ್ತಾನೆ. ಸಿಕ್ಕಿದ ನಂತರ ಅದನ್ನು ಬಿಟ್ಬಿಡ್ತಾನೆ, ಅಂದರೆ ಅದನ್ನು ಇಗ್ನೋರ್ ಮಾಡ್ತಾನೆ, ಅಥವಾ ಅದ್ರ ಬಗ್ಗೆ ಅವನಿಗೆ ಆಸಕ್ತಿ ಇರೋದಿಲ್ಲ, ಅಥವಾ ಅದ್ರ ಬಗ್ಗೆ ಅವನು ಕೇವಲ ಜವಾಬ್ದಾರಿ ಕರ್ತವ್ಯಗಳನ್ನು ಮಾತ್ರ ನಿಭಾಯಿಸ್ತಾ ಇರ್ತಾನೆ ಹೊರತು ಅಲ್ಲಿ ಯಾವುದೇ ರೀತಿ ಸತ್ವಗಳು ಇರೋದಿಲ್ಲ.
ಇದನ್ನ ಹೆಣ್ಣೇನಾದರೂ ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈ ರೀತಿ ಕೃತ್ಯಗಳಿಗೆ ಕೈ ಹಾಕೋದಿಲ್ಲ. ಇದು ಗಂಡಿನ ಸಹಜವಾದ ಗುಣಗಳಲ್ಲಿ ಒಂದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹೆಣ್ಣು ಮಕ್ಕಳು ಅರ್ಥ ಮಾಡಿ, ಗಂಡಿನ ಸಹಜವಾದ ಗುಣಗಳಲ್ಲಿ ಇದೊಂದು. ಇದನ್ನ ನೀವು ಅನ್ಯಾಯ ಮಾಡಿಕೊಂಡು ಅಧರ್ಮದಿಂದ ಅದರಲ್ಲಿ ನ್ಯಾಯ ಹುಡ್ಕುವಂತ ಪ್ರಯತ್ನ ಮಾಡ್ತಿರಲ್ಲ, ಇದು ಹುಚ್ಚಲ್ಲಿ ಮೀನು ಹಿಡಿಯೋ ಥರ ಕೆಲಸ ಕಾರ್ಯ. ಖಂಡಿತವಾಗ್ಲೂ ಸಿಗೋದಿಲ್ಲ. ಸಿಗೋದಿಲ್ಲ ಅಂತ ಗೊತ್ತಿದ್ರೂ ಕೂಡ ಹುಡ್ಕೋ ಪ್ರಯತ್ನ ಮಾಡ್ತಿರಲ್ಲ, ಇದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಿಮಗೆ. ಕೆಲವರೆಲ್ಲ ಮಾಡುವಂಥ ಕೃತ್ಯಗಳು ಪಾಪ ಕೃತ್ಯಗಳು. ಸೊ ಇದರಿಂದ ಸಾಕಷ್ಟು ಜನ ನೋವು ಅನುಭವಿಸ್ತಾರೆ, ದುಃಖ ಅನುಭವಿಸ್ತಾರೆ. ಎಷ್ಟೊಂದು ಮನೆಗಳಲ್ಲಿ ಡಿವೋರ್ಸ್ ಆಗ್ಬಿಟ್ಟಿದೆ, ಜಗಳಗಳಾಗ್ಬಿಟ್ಟಿದೆ. ಮೊನ್ನೆ ಯಾವುದೋ ತಮಿಳ್ನಾಡಲ್ಲಿ ಈ ರೀತಿಯಾಗಿ ಅವನು ಹೆಂಡತಿ ಲವರ್ ತಲೆ ಕಟ್ ಮಾಡಿ ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಇಟ್ಬಿಟ್ಟವನು. ಯಾರೋ ಒಬ್ಬರು ವಿಡಿಯೋ ಕಳಿಸಿದ್ರು, ಇಂಥ ವಿಡಿಯೋಗಳನ್ನೆಲ್ಲ ದಯವಿಟ್ಟು ಕಳಿಸ್ಬೇಡಪ್ಪ ಅಂತ. ಅದು ಗೊತ್ತಾಗಲ್ಲ, ಬ್ಲರ್ ಇರ್ತದೆ, ನಾವು ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಲೋಡ್ ಆಗ್ಬಿಡ್ತದೆ. ಪ್ಲೇ ಮಾಡ್ತೀರಿ, ಮಾಡಿದಾಗ ಅದು ಕ್ಲೀನಾಗಿ ಗೊತ್ತಾಗ್ತದೆ. ಆ ರೀತಿ ಮಾಡಿದಂಥವ್ರು ಎಷ್ಟೋ ಜನ ಅದನ್ನು ತಡ್ಕೊಳಕ್ಕಾಗಲ್ಲ, ಸಹಿಸ್ಕೊಳಕ್ಕಾಗಲ್ಲ. ಹಂಗಾಗಿ ಕೊಲೆ ಮಾಡೋದಕ್ಕೂ ಎಸೋದಿಲ್ಲ, ಮುಂದೆ ಏನಾಗುತ್ತೆ ನೋಡ್ಕೊಂಡೇ ಬಿಡೋಣ ಅಂತ. ಸೊ ದಯವಿಟ್ಟು ಈ ರೀತಿ ಎಲ್ಲ ಮಾಡೋಂಥ ಅವಶ್ಯಕತೆ ಇಲ್ಲ. ಮ್ಯಾಕ್ಸಿಮಮ್ ಯಾರಿಗೋ ಏನೇನೋ ಅವರವರ ಇಚ್ಛೆಗಳು, ಅವ್ರ ಧೈರ್ಯ, ಅವರ ಒಂದು ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣ ಅವ್ರಿಗೆ ಹೆಚ್ಚಾಗಿ ಗೊತ್ತಿರುತ್ತೆ. ಆದರೂ ಕೂಡ ಗಂಡು ಹೆಣ್ಣಿನ ಸ್ವಭಾವಗಳನ್ನು ತಿಳ್ಕೊಳ್ಳಿ. ಮೊದಲು ಗಂಡು ಬರ್ತಾನೆ, ಹೆಣ್ಣಿಗೆ ಅವನಿಗೆ ಬೇಕಾಗಿರೋ ಸಿಗೋವರೆಗೂ. ಸಿಕ್ಕದ ನಂತರ ಹೆಣ್ಣು ಅವನನ್ನು ಓಡಿಸ್ಕೊಂಡು ಹೋಗ್ತಾಳೆ, ಇವನು ಓಡೋಗೋ ಪ್ರಯತ್ನ ಮಾಡ್ತಾನೆ. ಹಿಂಗೆ ಬಂದ ಆ ಕಡೆಯಿಂದ ಮತ್ತೆ ವಾಪಸ್ ಹೋಗ್ತಾವನೆ, ಅವಳ ಹಿಡಿದು ಹಿಡಿದು ಎಳೆದು ಹಿಡಿದು ಕಟ್ಟಾಕೋದಕ್ಕೆ ಪ್ರಯತ್ನ ಪಡ್ತಾಳೆ. ಬಟ್ ಇವನು ಸಿಗೋದಿಲ್ಲ. ಮೊದಲು ಇವನು ಬಿಡೋದಿಲ್ಲ, ಆಮೇಲೆ ಇವನು ಸಿಗೋದಿಲ್ಲ. ಆದ್ರಿಂದ ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಅದ್ಭುತ ಅನಿಸುತ್ತೆ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ನಂದು ಇದೇ ಪ್ರಾಬ್ಲಮ್, ಏನಾದರೂ ವಶೀಕರಣ ಮಾಡಿಕೊಡಿ ಅಂತ ಬರಬೇಡಿ. ನಾನು ಯಾವುದೇ ವಶೀಕರಣ ಗಿಶೀಕರಣ ಮಾಡ್ಕೊಳ್ಳೋದಿಲ್ಲ. ನಂದು ಕೇವಲ ಜ್ಞಾನ ಮಾರ್ಗ, ಧ್ಯಾನ ಮಾರ್ಗ. ಸಕಾರಾತ್ಮಕವಾಗಿ ನೀವು ಏನು ಮಾಡಬೇಕು, ಅವನನ್ನು ಬಿಟ್ಟು ಬದುಕೋದು ಹೇಗೆ, ಗಂಡನ ಜೊತೆ ಬದುಕೋದು ಹೇಗೆ, ಕುಟುಂಬದ ಜೊತೆ ಬದುಕೋದು ಹೇಗೆ, ನಾನು ಅವನನ್ನು ಮರೆಯೋದಕ್ಕೆ ಏನು ಮಾಡಬೇಕು, ಇದಕ್ಕೆ ನಾನು ಸಹಾಯ ಮಾಡಬಲ್ಲೆ ಹೊರತು ಅವನನ್ನು ವಾಪಸ್ ಕರೆಸಿ ಅವನು ಮತ್ತೆ ತಿರ್ಗ ಒಂದಾಗಬೇಕು, ಇದೆಲ್ಲ ಆಗದೆ ಇರೋವಂಥ ಕತೆಗಳು, ಇದು ಯಾವುದು ಆಗೋದಕ್ಕೆ ಸಾಧ್ಯವೇ ಇಲ್ಲ. ಈ ರೀತಿ ಇರೋವಂಥವ್ರು ಯಾರು ದಯವಿಟ್ಟು ಬರಬೇಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಂದು ಸುಮಾರು ಜನ ದಿನಕ್ಕೆ ಒಂದು 10 ಕಾಲಾದರೂ ಬಂದೇ ಬರ್ತದೆ ವಶೀಕರಣ ಮಾಡ್ತೀರಂತ. ಅದು ಯಾವ ಪುಣ್ಯಾತ್ಮ ಮಾಡ್ತಾನೋ ವಶೀಕರಣ. ವಶೀಕರಣ ಅನ್ನೋದು ಏನೂ ಇಲ್ಲಪ್ಪ, ಅದು ಸುಮ್ಮನೆ ನಿಮ್ಮ ತಲೆಯಲ್ಲಿರುವಂಥ ಭ್ರಮೆ, ಊಹೆ, ಕಲ್ಪನೆ. ಒಂದು ಕೆಲವು ಕ್ಷಣಗಳ ಕಾಲ ಬದುಕಿರ್ತದೆ, ಅಥವಾ ಗಂಟೆಗಳು, ದಿನಗಳ ಕಾಲ ಬದುಕಿರ್ತದೆ. ಅದಾದ್ಮೇಲೆ ಯಾವುದು ಆ ರೀತಿ ಇಲ್ಲವೇ ಇಲ್ಲ. ಹಂಗೇನಾದರೂ ವಶೀಕರಣ ಮಾಡಂಗಿದ್ರೆ ಏನು ರಾಜಕೀಯ ವ್ಯಕ್ತಿಗಳು ಬಿಡ್ತಾ ಇದ್ರ, ಸುಪ್ರಸಿದ್ಧ ವ್ಯಕ್ತಿಗಳು ಬಿಡ್ತಾ ಇದ್ರ? ಎಷ್ಟೊಂದು ಜನ ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ಟು ಕಳ್ಕೊಂಡವ್ರು ಎಷ್ಟು ಜನ, ಅವ್ರಿಗೆಲ್ಲ ಇದು ಗೊತ್ತಿದ್ರೆ ಆರಾಮಾಗಿ ಮಾಡ್ಕೊಂಡ್ಬಿಡ್ತಾರೆ. ಅವೆಲ್ಲ ಆಗೋದಕ್ಕೆ ಸಾಧ್ಯವಿಲ್ಲ. ಸೊ ನಿಮ್ಮ ಹತ್ರ ನೀವು ನನ್ನ ಹತ್ರ ಬರೋ ಹಾಗಿದ್ರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀನಿ.
ಆ ಸಮಸ್ಯೆಗಳಿಗೆ ಹಿಂಗೇ ಪರಿಹಾರ ಕೊಡಿ ಅಂತ ನೀವು ಹೇಳೋ ರೀತಿಯಲ್ಲಿ ಪರಿಹಾರಗಳು ಸಿಗೋದಿಲ್ಲ. ನಿಮ್ಮ ಸಮಸ್ಯೆಗೆ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ಯಾರಿಗೋ ಒಬ್ರಿಗೆ ಕಾಯಿಲೆ ಇತ್ತು, ಆ ಕಾಯಿಲೆನ ವಾಸಿ ಮಾಡಬೇಕು. ಆಕೆ ಆ ವಾಸಿನ ಹಿಂಗೆ ಮಾಡಿಕೊಡಿ, ಹಂಗೆ ಮಾಡ್ಕೊಡೋದಕ್ಕೆ ಸಾಧ್ಯವಿಲ್ಲ. ನಿನಗೆ ಆ ಕಾಯಿಲೆ ಇದೆ, ಆ ಕಾಯಿಲೆಯಿಂದ ನಿನಗೆ ಮುಕ್ತಿಪಡಿಸೋ ಜವಾಬ್ದಾರಿ ನಂದು. ನಾನು ಹೇಳ್ದಂಗೆ ನೀನು ಕೇಳಬೇಕು ಹೊರತು ನೀನು ಹೇಳ್ದಂಗೆ ನಾನು ಕೇಳೋದಕ್ಕಾಗೋದಿಲ್ಲ. ನಿನಗೇನು ಬೇಕು, ಕಾಯಿಲೆ ವಾಸಿ ಆಗ್ಬೇಕು, ನಾನು ಜವಾಬ್ದಾರಿ. ಅದು ಬಿಟ್ಬಿಟ್ಟು ನೀನು ಹಿಂಗೇ ವಾಸಿ ಮಾಡಿ ಅಂತಂದರೆ ಅದು ಸಾಧ್ಯವಾಗದಿರೋ ಮಾತು. ಇನ್ನೊಬ್ರಿಗೆ ಹೋಗ್ಬಿಟ್ಟು ಮೆಕ್ಯಾನಿಕ್ಗೆ ನೀನು ಹಿಂಗೆ ಗಾಡಿ ರಿಪೇರಿ ಮಾಡು, ಹಂಗೆ ಮಾಡೋಕ್ಕಾಗೋದಿಲ್ಲ. ಹಂಗೆ ರಿಪೇರಿ ಮಾಡು ಅಂತ ನೀನೇ ಮಾಡ್ಕೊಂಬಿಡು, ನಾನೇ ಹಾಕ್ಬೇಕು. ಕೆಲವರೆಲ್ಲ ಮೂರ್ಖರು, ದಡ್ರು, ಶತಮೂರ್ಖರು, ಅಜ್ಞಾನಿಗಳು, ಹುಚ್ಚರು, ಹೆಡ್ರು ಎಲ್ಲ ಇರ್ತಾರೆ ಪ್ರಪಂಚದಲ್ಲಿ. ಅಂಥವ್ರು ಮಾತ್ರ ಈ ರೀತಿ ಕೇಳ್ತಾರೆ. ಅದಕ್ಕೆಲ್ಲ ಇಂಪಾರ್ಟೆನ್ಸಿ ಕೊಡೋವಂಥ ವ್ಯಕ್ತಿಯ ನಾನಲ್ಲ. ಆದ್ದರಿಂದ ಸಮಸ್ಯೆಗೆ ಪರಿಹಾರ ಅದು ನಾನು ಹೇಳೋ ರೀತಿ ನೀತಿಯಲ್ಲಿ ನೀವು ಕೆಲವೊಂದು ನಿಯಮಗಳನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಸಮಸ್ಯೆಯಿಂದ ಹೊರಗೆ ಬರ್ತೀರ. ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರ ಹಿನ್ನೆಲೆಯನ್ನು ತಿಳಿದ ನಂತರ ಮುಂದಿನ ಹೆಜ್ಜೆ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಟೆಕ್ಸ್ಟ್ ಮೆಸೇಜ್ ಕಳಿಸಿ, ನಾನು ನಿಮಗೆ ಡೀಟೇಲ್ ಕಳಿಸ್ತೀನಿ. ಒಂದು 2-3 ದಿವಸ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಂಡ್ರೆ ಯಾವ ಸಮಯ ಅನ್ನೋದನ್ನು ತಿಳಿಸ್ತೀನಿ. ಬಂದ ನಂತರ ನಿಮಗೆ ಎಲ್ಲವೂ ಸಂಕ್ಷಿಪ್ತವಾದ ಪರಿಹಾರ ಮಾರ್ಗದರ್ಶನ ದೊರಕುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಮೊಟ್ಟ ಮೊದಲನೇ ಬಾರಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.